Car ಮತ್ತು ಬೈಕ್ ನಡುವೆ ಭೀಕರ ಅಪಘಾತ, ಮೂವರಿಗೆ ಗಾಯ. ಶ್ರೀನಿವಾಸಪುರ ತಾಲೂಕಿನ ತಾಡಿಗೋಲ್ ಕ್ರಾಸ್ ಬಳಿ ಕಾರು ಮತ್ತು ಬೈಕ್ ನಡುವೆ ಅಪಘಾತ ಸಂಭವಿಸಿ ಬೈಕ್ ಸವಾರ ಮತ್ತು ಇಬ್ಬರು ಮಕ್ಕಳಿಗೆ ಗಾಯಗಳಾಗಿವೆ. ಮಾಹಿತಿಯ ಪ್ರಕಾರ ಕಾರು ಓವರ್ಟೇಕ್ ಮಾಡಲು ಪ್ರಯತ್ನಿಸಿದ ಸಂದರ್ಭದಲ್ಲಿ ಕಾರಿನ ಮಿರರ್ ಬೈಕ್ಗೆ ತಗುಲಿ ನಿಯಂತ್ರಣ ಕಳೆದುಕೊಂಡ ಬೈಕ್ ಸವಾರ ಆಯತಪ್ಪಿ ಬಿದ್ದು ಬೈಕ್ ಸವಾರನಿಗೆ ಮತ್ತು ಬೈಕ್ನಲ್ಲಿದ್ದ ಮಕ್ಕಳಿಗೆ ಗಾಯಗಳಾಗಿವೆ. ಇನ್ನು ಗಾಯಾಳುಗಳನ್ನು ಸ್ಥಳೀಯರು ಶ್ರೀನಿವಾಸಪುರ ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲಿಸಿದ್ದಾರೆ. ಈ ಘಟನೆ ಗೌನಿಪಲ್ಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದು, ಪೊಲೀಸರು ಘಟನೆಯ ಬಗ್ಗೆ ತನಿಖೆ ನಡೆಸುತ್ತಿದ್ದಾರೆ.
ಅಪಘಾತಕ್ಕೆ ಕಾರಣ ಏನು?
ನಾವು ಬೆಂಗಳೂರಿಂದ ಬಂದು ಅಲ್ಲಿ ಊಟ ಮಾಡಿಕೊಂಡು ಕೈವಾರ ಕ್ರಾಸ್ದಲ್ಲಿ ಬರ್ತಾಯಿದ್ವು. ನಾವು ಸ್ಲೋ ಆಗೇ ಬರ್ತಾಯಿದ್ವು, ಒಂದು ನಲ್ವತ್ತಲ್ಲಿ ಬರ್ತಾಯಿದ್ವು. ಅವರು ಓವರ್ ಸ್ಪೀಡಲ್ಲಿ ಟರ್ನಿಂಗಲ್ಲಿ ಓವರ್ ಟೆಕ್ ಮಾಡೋಕ್ಕೆ ಹೋಗಿ ಮಿರ್ರರಾಗ ಪಟ್ ಅಂತ ಹೊಡ್ಕೊಂಡು ಹೋಗ್ಬಿಟ್ರು ಅವರು. ನಾವು ಅಲ್ಲಿಂದ ಓಡ್ಕೊಂಡು ಅಷ್ಟು ದೂರ ಹೋಗ್ಬಿಟ್ರು. ಹೋದ ತಕ್ಷಣ ಮಕ್ಳು ಆ ಕಡೆ ಹೋಗ್ಬಿಟ್ರು, ನಾನು ಮೇನ್ ರೋಡ್ಗೆ ಹೋಗ್ಬಿಟ್ಟೆ. ಅಷ್ಟೇ, ನನ್ನ ಕಾಲಿಗೆ ಕೈಗೆ ಹೊಡೆದು ಕೈ ಎತ್ತಕ್ಕಾಗಿಲ್ಲ. ನನ್ನ ಮಕ್ಳಿಗೆ ತಲೆಗೆ ಕಾಲಿಗೆಲ್ಲ ಏಟಾಯಿತು. ಬಂದು ಹೊಡೆದು ಇನ್ನೇನು ಮಾಡಲಿ, ನಾವು ಕಂಪ್ಲೇಂಟ್ ಮಾಡಿದ್ದೀವಿ.